Hello, friend.
hello,
ಹಾ ಸರ್ ನಮಸ್ತೆ.
ನಮಸ್ತೆ ಹೇಳಿ.
ನಾವು ಬೇಲೂರಿಂದ ಸರ್.
ಹಾ ಹಾ ಹೇಳಿ.
ಸರ್, ಇದು ಧರ್ಮಸ್ಥಳ ಸಂಘದ್ದು ಇದು ಮನ್ನಾ ಅಂತ ಹೇಳ್ತಿದಾರಲ್ಲ, ಅದು ನಿಜನಾ ಸುಳ್ಳ ಅಂತ ಕೇಳೋಣ ವಿಚಾರಿಸೋಣ ಅಂತ.
ಸುಪ್ರೀಂ ಆರ್ಡ್ರಲ್ಲೇ ಐತಲ್ಲ, ನೀವು ನೋಡಿಲ್ವಾ?
ಅದೇ ಇಲ್ಲೆಲ್ಲ ಕೆಲವರು ಅದೆಲ್ಲ ಸುಳ್ಳು, ಕ- ಕಟ್ಬೇಕು, ಯಾಕೆ ಹಂಗ್ ಮಾಡ್ತೀರಿ, ಹಂಗೆ ಹಿಂಗೆ ಅಂತಂದ್ರು.
ಸಿದ್ದರಾಮಯ್ಯರು ಮಾಡಿರೋದು ಎಲ್ಲಾ ಕಡೆ ನ್ಯೂಸೇ ಬಂದಿತ್ತು, ಸಿದ್ದರಾಮಯ್ಯರು ಮಾಡಿರೋದು ಸುಳ್ಳ?
ಹ್ಮ್, ಅದೇ ಅದೇ ಇಲ್ಲಿ ನಾವ್ ಹಂಗಂತ ಹೇಳಿದ್ರೆ ಕೆಲವ್ರು ಕೇಳ್ತಿಲ್ಲ, ಅದೆಲ್ಲ ಸುಳ್ಳು ಹಂಗೆ ಹಿಂಗೆ ನೀವು ಕಟ್ಬೇಕು ಅಂತಂದ್ರು.
ಹಾ ಹಾ ಹಾ.
ಅದಕ್ಕೆ ಸರ್ ನಿಮ್ದು ನಂಬರ್ ಇತ್ತು, ಹಂಗಾಗಿ ವಿಚಾರಿಸೋಣ ಅಂತ ಫೋನ್ ಮಾಡಿದೆ.
ನೀವು ಕಟ್ಬೇಕು ಅಂದ್ರೆ ಆ, ಅವ್ರದ್ದು ನಿಮ್ ಪಾಸ್ಬುಕ್ ಕೇಳಿ ಬ್ಯಾಂಕಿಂದು,
ಹಾ ಹಾ ಹಾ
ನಿಮ್ ಉಳಿತಾಯ ಪಾಸ್ಬುಕ್ಕು, ನಿಮ್ ಬ್ಯಾಂಕ್ ಸ್ಟೇಟ್ಮೆಂಟು, ಆಮೇಲೆ ಇವೆಲ್ಲ ಕೇಳಿದಿ ಅವಾಗ ಅವೆಲ್ಲ ಬ್ಯಾಂಕ್ ಕೊಟ್ರೆ ಬ್ಯಾಂಕ್ ಅಲ್ಲಿ ಹೋಗಿ ಕಟ್ತೀವಿ ಅಂತ ಹೇಳಿ.
ಹಾ ಹಾ
ಇಲ್ಲ ಅಂದ್ರೆ ನಮ್ಮಲ್ಲಿ ಕೋರ್ಟ್ ಹಾಕಿ ಕೋರ್ಟ್ ಇದ್ರಲ್ಲಿ ನಾವು ಕಟ್ತೀವಿ ಅನ್ನಿ.
ಹಾ ಅದೇ ಅದೇ. ಹಾ
ಆ, ಎಲ್ಲ ಸುಪ್ರೀಂ ಆರ್ಡ್ರಲ್ಲಿ ಮನ್ನಾ ಆಗೈತೆ. ನೀವ್ ಇನ್ನೊಂದು ಇನ್ನೊಂದ್ ಮಾಡಿ, ಈಗ ಸದ್ಯಕ್ ಮಾಡ್ಬೇಕಾಗಿರೋ ಕೆಲ್ಸ ಒಂದ್ ಏನು ಅಂದ್ರೆ, ಈ ಅಕೌಂಟ್ ಇದು ಬುಕ್ ಅಲ್ಲಿ ಅಕೌಂಟ್ ನಂಬರ್ ಬರ್ದಾರ ನೋಡಿ.
ಹಾ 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 ಸರ್. ಹಾ ಸರ್, ಯಾವ್ದು ಧರ್ಮಸ್ಥಳದ ಬುಕ್ಕಲ್ಲ?
ಹಾ, ಧರ್ಮಸ್ಥಳ ಬುಕ್ ಅಲ್ಲಿ ನಂಬರ್ ಬರ್ದಾರ ನೋಡಿ, ಅಕೌಂಟ್ ನಂಬರ್ ಅಂತ.
ಹಾ ಹಾ.
ಅವರು ಯಾವ ಅಕೌಂಟ್ ಅಲ್ಲಿ ಯಾವ ಬ್ಯಾಂಕ್ ಅಲ್ಲಿ ಲೋನ್ ಕೊಟ್ಟವ್ರೆ ಅಂತ ಹೇಳ್ತಾವ್ರ ನಿಮ್ಗೆ, ಆ ಬ್ಯಾಂಕ್ ಆ ಅಕೌಂಟ್ ನಂಬರ್ ಬರ್ಕೊಳ್ಳಿ.
ಸರ್ ನಮಗೆ ಹಾ, ಕರ್ನಾಟಕ ಬ್ಯಾಂಕಿಂದ ಸರ್ ಅದು.
ಆ ಕರ್ನಾಟಕ ಬ್ಯಾಂಕ್ ಅಂತ ಹೇಳ್ತಾರಲ್ಲ, ಆ ಅಕೌಂಟ್ ನಂಬರ್ ಬರ್ಕೊಳ್ಳಿ. ಈಗಲ್ದು ಒಂದ್ ಬರ್ಕೊಳ್ಳಿ. ಮಿಂಚೆ ಯಾವಾಗ್ಲಾರ ಬೇರೆ ಅಕೌಂಟ್ ಬ್ಯಾಂಕ್ ಅಲ್ಲಿ ಏನಾರು ಕೊಡ್ತಿದ್ರೆ ಮಿಂಚೆಗೆ ಒಂದ್ ಎರಡ್ ಮೂರ್ ವರ್ಷ ಹಿಂದೆ ಆ ಅಕೌಂಟ್ ನಂಬರ್ ಇದ್ರೆ ಆ ಅಕೌಂಟ್ ನಂಬರು ಈಗ ಬರ್ಕೊಳ್ಳಿ.
ಹಾ ಹಾ ಹಾ
ಆ ಅಕೌಂಟ್ ನಂಬರ್ ಅಲ್ಲಿ ಯಾವ ಬ್ಯಾಂಕ್ ಹೇಳಿದ್ರು ಆ ಬ್ಯಾಂಕ್ಗೂ ಹೋಗಿ.
ಹಾ ಸರ್.
ಈಗ ಯಾವ ಬ್ಯಾಂಕ್ ಅಲ್ಲಿ ನಂಬರ್ ಬರ್ದಾರೋ ಈ ಬ್ಯಾಂಕ್ ನಂಬರ್ ಬರ್ಕೊಳ್ಳಿ, ಈ ಬ್ಯಾಂಕ್ಗೂ ಹೋಗಿ. ಅದೇ ಒಂದು ಫಾರ್ಮೆಟ್ ಕಳಿಸ್ತೀನಿ, ಫಾರ್ಮೆಟ್ ನ ಫಿಲಪ್ ಮಾಡ್ಕೊಳ್ಳಿ.
ಹಾ ಹಾ ಸರ್.
ಫಿಲಪ್ ಮಾಡ್ಕೊಂಬಿಟ್ಟು ಆ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ನೀವು ನಮ್ದು ಲೋನ್ ಒಂದು ವಿವರಣೆ ಕೊಡಿ, ನಮ್ದು ಸಾಲ ಅಂತ ಕೊಡ್ತಾರೆ ಓಪನ್ ಇದ್ರೆ ಅಲ್ಲಿ.
ಹಾ ಸರ್.
ಇಲ್ಲ ಅಂದ್ರೆ ಅವರು ಇದಕ್ಕ ನಿಮ್ದು ಯಾವ್ದು ನಾವು ಲೋನ್ ಕೊಟ್ಟಿಲ್ಲ, ನಮ್ಗೂ ನಿಮ್ಗೂ ಸಂಬಂಧ ಇಲ್ಲ, ಇದೇನಾದ್ರು ಎಚ್ ಕಡೆ ಅವ್ರದ್ದು ಸಂಬಂಧ, ನಾವೇನು ಕೊಟ್ಟಿಲ್ಲ ಏನೋ ಇಲ್ಲ, ನಾವು ನಿಮ್ಗೆ ಕೇಳಕ್ಕೂ ಬರಲ್ಲ ಅಂತ ಏನಾರು ಹೇಳಿದ್ರೆ ಅದಕ್ಕೆ ಹಿಂಬಾರತ ಸೈ ಹಾಕ ಇದ್ ಇಸ್ಕೊಳ್ಳಿ, ಸೈನ್ ಸೀಲ್ ಹಾಕ್ಸ್ಕೊಂಡು ಅವ್ರ ತವ ಕೊಡ್ತಾರೆ.
ಹಾ ಸರ್. ಹಾ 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 ಸರ್. ಹಾ ಸರ್, ಅದೇ ಒಂದ್ ಒಂದ್ ಎರಡ್ ಮೂರ್ ತಿಂಗಳಿಂದ ಸ್ವಲ್ಪ ಸ್ವಲ್ಪ ಕಡ್ ಕಡಿಮೆ ಅಮೌಂಟ್ ಕಟ್ತಿದ್ವಿ, ಹಿಂಗೆಲ್ಲ ಆಯ್ತಲ್ಲ ಅಂತ.
ಹ್ಮ್. ಹಾ
ಅದಕ್ಕೆ ಈಗ ಅವರು ಸೂಪರ್ವೈಸರ್ ಇದ್ದರು, ಮ್ಯಾನೇಜರ್ನ ಕರ್ಕೊಂಡ್ ಬರ್ತೀವಿ ಆ ಗ- ಹಂಗೆ ಹಿಂಗೆ ಅಂತ ಅಂದ್ರಂತೆ.
ಹಾ. ಬ್ಯಾಂಕ್ ಮ್ಯಾನೇಜರ್ ಬರ್ತಾರಂತ ಕೇಳಿ.
ಹಾ ಹಾ ಅದೇ ಬ್ಯಾಂಕ್ ಮ್ಯಾನೇಜರು ಮತ್ತೆ ಇವರೆಲ್ಲ ಸಂಘದ ಇದು ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ ಅಂತ.
ಆ ಬ್ಯಾಂಕ್ ಮ್ಯಾನೇಜರ್ ಬತ್ತು ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ದು ವಿಡಿಯೋ ಎಲ್ಲ ಮಾಡಿ, ಅದೇ ತಿರ್ಗಾ ಅದೇ ಬ್ಯಾಂಕ್ ನೀವು ಹೋಗಿ ನೋಡಿ, ಅದೇ ಆ ಬ್ಯಾಂಕ್ ಅಲ್ಲಿ ಇಲ್ಲಿ ಬಂದಿದ್ದ ವ್ಯಕ್ತಿನೇ ಆ ಬ್ಯಾಂಕ್ ಮ್ಯಾನೇಜರ್ ಆಗೋರ ಅಂತ ವಿಚಾರಿಸಿ ನೋಡಿ.
ಹಾ ಸರ್.
ಹಾಂ ಸರ್.
ಇಲ್ಲಿ ನಿಮ್ಮ ಮನೆ ತಗ ಬಂದಿರೋ ಪಾರ್ಟಿನಿಯ ಆ ವ್ಯಕ್ತಿ ಮ್ಯಾನೇಜರ್ ಅಂತ ಬಂದು ಹೇಳಿರ್ತಾರಲ್ಲ ಇಲ್ಲಿ ಇವರೇ ಮ್ಯಾನೇಜರ್ ಅಂತ.
ಹಾಂ ಸರ್.
ಇಲ್ಲಿ ತಿರ್ಗಾ ಅವ್ರನ್ನ ವಿಡಿಯೋ ಮಾಡಿರಿ ಇಲ್ಲಿ ಮನೆ ತವ.
ಹಾಂ ಸರ್. ಹಾಂ ಹಾಂ.
ಮತ್ತೆ ಮ- ಅದೇ ಬ್ಯಾಂಕಿಗೆ ನೀವು ಹೋಗಿ ಅಲ್ಲಿ ಅದೇ ವ್ಯಕ್ತಿ ಮ್ಯಾನೇಜರ್ ಆಗವ್ರ ಅಂತ ನೋಡಿ.
ಹ್ಞೂ. ಹಾಂ, ಸರಿ ಸರ್, ಆಯಿತು.
ಅವರು ಡೂಪ್ಲಿಕೇಟ್ ಮ್ಯಾನೇಜರ್ ಯಾರನ್ನ ಕರ್ಕೊಂಬತ್ತಾರೆ ಬ್ಯಾಂಕ್ನವ್ರು ಅಂತ ಹೇಳ್ಬಿಟ್ಟು. ಬ್ಯಾಂಕ್ನವ್ರು ಬಂದಿರಲ್ಲ, ಬೇರೆಯವ್ರನ್ನ ಕರ್ಕೊಂಬಂದಿರ್ತಾರೆ.
ಹಾಂ ಸರ್. ಹಾಂ ಹಾಂ. ಹಾಂ.
ಅದರಿಂದ ನೋಡಿ, ಈಗ ಸದ್ಯಕ್ಕೆ ನೀವು ಬ್ಯಾಂಕ್ಗೆ ಹೋಗಿ ನೇರವಾಗಿ ನಿಮ್ದು ಐತೆ ಲೋನು ಇಲ್ಲ ಅಂತ ಚೆಕಪ್ ಮಾಡಿ. ಎಲ್ಲ ಮನ್ನಾ ಆಗೈತೆ, ಎಲ್ಲ ಮನ್ನಾ ಆಗಿರೋ ಮಾಹಿತಿ ನಮ್ಗೆ ಎಲ್ಲ ಬಂದೈತೆ, ಎಲ್ಲ ಚೆಕ್ ಮಾಡ್ಸಿದ್ವಿ ಬ್ಯಾಂಕ್ ಅಲ್ಲಿ ನಾವು ಕೊಟ್ಟೇ ಇಲ್ಲ ಅಂತ ಹೇಳವ್ರೆ.
ಹಾಂ ಸರಿ. ಹಾಂ ಸರಿ ಬುಕ್.
ಉಳಿತಾಯ ದುಡ್ಡು ಅಕೌಂಟ್ ಬುಕ್ ಮಾಡಿಸೇ ಇಲ್ಲ ಅವರು.
ಹಾಂ ಸರ್.
ಉಳಿತಾಯ ಅಕೌಂಟು ಮಾಡಿಸಿಲ್ಲ, ಬ್ಯಾಂಕಲ್ಲಿ ಲೋನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಹಾಂ ಸರ್. ಹಾಂ.
ಅವರೆಲ್ಲ licence, R B I licence ಯಾವುದು ಇಲ್ಲ, ಅದು ಇಲ್ಲ ನಾವು ಎಲ್ಲ ಮನ್ನಾ ಆಗವೆ.
ಹಾಂ ಹಾಂ ಸರ್.
ಹಾಂ, ಅದರಿಂದ ನೀವು ಬ್ಯಾಂಕ್ ಹೋಗಿ ವಿಚಾರಿಸಿ ನೋಡಿ.
ಸರ್, ಅಂದ್ರೆ ಈಗ ಬುಕ್ಕಲ್ಲಿ ಇರುತ್ತಲ್ಲ ಅಕೌಂಟ್ ನಂಬರ್, ಕಾರ್ಡಲ್ಲಿ ಕಾರ್ಡ್ ಮೇಲೆ ಬರ್ದಿರ್ತಲ್ಲ ಅಕೌಂಟ್ ನಂಬರ್ ತಗೊಂಡು ಹೋಗ್ಬೇಕು.
ಹಾಂ, ತಗೊಂಡು ಅದರಲ್ಲಿ ನೀವು ಅರ್ಜಿ ಬರ್ಕೊಂಡು ಹೋಗ್ಬೇಕು. ನಮ್ಮದು ಲೋನ್ ಎಲ್ಲ ಕಟ್ಟಿ ಮುಗ್ದಿದೆ, ಇನ್ನು ಕಟ್ಟಬೇಕು ಅಂತ ಹೇಳ್ತಾವ್ರೆ.
ಹಾಂ ಹಾಂ.
ನಮ್ಮದು ಎಷ್ಟಿದೆ ಏ- ಏನಿದೆ ಅಂದ್ಬಿಟ್ಟು ನಮ್ದು ಸ್ಟಾರ್ಟಿಂಗ್ ತಗೊಂಡಿರೋದ್ರಿಂದ ಇವತ್ತಿವರೆಗೂ ಎಲ್ಲನೂ ನಮಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಬೇಕು.
ಹಾಂ ಸರ್, ಅದೇ ಇವ ಈ ತಿಂಗಳಿಗೆ ಹತ್ತು ತಿಂಗಳಾಯ್ತು ನಾವು ತ- ಸಾಲ ತಗೊಂಡು.
ಸಾಲ ತಗೊಂಡ್ರು ಅವತ್ತಿಂದ ಬಂತಲ್ಲ, ನೀವು ಸಂಘ ಸೇರಿದ್ದು ಇವತ್ತುವರೆಗೂ ಡೀಟೇಲ್ಸ್ ಕೊಡಿ ಅನ್ಬೇಕು.
ಹಾಂ.
ಅವತ್ತು ನೀವು ಸ್ಟಾರ್ಟಿಂಗ್ ಅಲ್ಲಿ ಈಗ ಒಂದ್ ಎರಡು ವರ್ಷ ಮೂರು ವರ್ಷ ಲೋನ್ ತಗೊಂಡಿರ್ತೀರಲ್ಲ, ಐದು ಐದು ಸಾವಿರ ಹತ್ತು ಸಾವಿರ ಯಾವಾಗ ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿರ್ತಾರಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಲೋನು ಅವತ್ತಿಂದಲೂ ಇವತ್ತಿಂದಲೂ ಲೆಕ್ಕ ಬೇಕು.
ಹಾಂ ಸರ್, ಹೌದು. ಹಾಂ.
ಫಸ್ಟ್ ನಿಮ್ಗೆ ಉಳಿತಾಯ ಕಟ್ಟಿರೋದು ನೀವು ತಾನೇ ಸ್ಟಾರ್ಟಿಂಗ್ ಅಲ್ಲಿ, ನಿಮ್ಮ ಉಳಿತಾಯನೂ ಲೆಕ್ಕ ಕೊಡ್ಬೇಕಲ್ಲಿ ಬ್ಯಾಂಕಲ್ಲಿ.
ಹಾಂ ಹೌದು. ಹೌದು ಸರ್.
ಅದೆಲ್ಲ ಕೊಟ್ರೆ, ಅದೆಲ್ಲ ಡೀಟೇಲ್ಸ್ ಕೊಟ್ರೆ ಕರೆಕ್ಟಾಗಿ ಇದ್ರೆ ಬ್ಯಾಂಕಲ್ಲಿ ನೀವು ನೇರವಾಗಿ ಬ್ಯಾಂಕಲ್ಲಿ ಕಟ್ತೀವಿ ನಾವು ಸದಸ್ಯರೆಲ್ಲ ನಾವು ಒಗ್ಗಟ್ಟು ತಗೊಂಬಂದು ಅಂದ್ಬಿಟ್ಟು ಇದು ಮಾಡ್ಬೋದು.
ಹಾಂ ಹಾಂ. ಹಾಂ ಸರ್.
ಅಂದ್ರೆ ನೀವು ಸಿ ಸಿ ಅಕೌಂಟ್ಗೆ ಒಪ್ಪಿಗೆ ಕೊಟ್ಟು ಸೈನ್ ಮಾಡಿಸಿದ್ರಾ? ಸೈನ್ ಮಾಡಿ ಕೊಟ್ಟು ಸಿ ಸಿ ಅಕೌಂಟ್ ಓಪನ್ ಮಾಡಿ ಅಂದ್ಬಿಟ್ಟು ನೀವು ಒಪ್ಪಿಗೆ ಕೊಟ್ಟಿದ್ರಾ ಸದಸ್ಯರೆಲ್ಲರೂ?
ಹಾಂ. ಇಲ್ಲ ಅನ್ಸುತ್ತೆ ಸರ್, ಅದು ನಮಗೆ ಸರಿಯಾಗಿ ವಿಚಾರ ಗೊತ್ತಿಲ್ಲ.
ನಿಮಗೆ ಮಾಹಿತಿನೇ ಕೊಟ್ಟಿರಕ್ಲ್ವಲ್ಲ ಅವರು. ಸಿ ಸಿ ಅಕೌಂಟ್ ಸದಸ್ಯರು ಒಪ್ಪಿಗೆ ತಗೊಂಡು ಸಿ ಸಿ ಅಕೌಂಟ್ ಮಾಡ್ಬೇಕು.
ಹಾ.
ಅವ್ರು ಕೇಳಿದ್ರೆ ಇದು ಅಕೌಂಟ್ ಬುಕ್ ಬರಲ್ಲ, ಇದು ಸಿ ಸಿ ಅಕೌಂಟು ಇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಸಿ ಸಿ ಅಕೌಂಟ್ಗೆ ಸದಸ್ಯರ ಒಪ್ಪಿಗೆ ತಗೊಂಡಿರ್ಬೇಕು ಅವರು.
ಹಾ
ಅದು ಒಪ್ಪಿಗೆ ತಗೊಂಡಿದ್ರೆ ಮಾತ್ರ ಲೆಕ್ಕ.
ಹಾ ಹಾ ಹಾ.
ಒಪ್ಪಿಗೆ ತಗೊಂಡಿರೋದು ಬರ್ಸಿರೋದು ನಿಮ್ ಮಾಹಿತಿ ಕೊಟ್ಟಿರ್ಬೇಕು. ಸಿ ಸಿ ಅಕೌಂಟ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾ?
ಇಲ್ಲವಲ್ಲ ಸರ್, ಅದಕ್ಕೆ ನಾನು ವಿಚಾರ.
ಹಾ, ಅದನ್ನ ಮಾಹಿತಿ ಅವ್ರು ಕೊಟ್ಟಿರ್ಬೇಕು. ನಿಮ್ಮ ಬ- ನಾವು ಮಾಡ್ತೀವಿ ಅನ್ನೋದಕ್ಕೆ ಒಪ್ಪಿಗೆ ಕೊಟ್ಟು ಅದು ನೀವು ಈ ಮಾಹಿತಿ ಏನು ಅಂತ ಎಲ್ಲ ಹೇಳಿ ನೀವು ಸದಸ್ಯರು ಅದನ್ನ ಒಪ್ಪಿಕೊಂಡು ಆದ್ರೆ ಆಯ್ತು ಇದ್ರೆ ನಾವು ಮಾಡಿ ಅಂತ ಒಪ್ಪಿಗೆ ಕೊಡ್ತೀವಿ ಅಂತ ನೀವು ಯಾ- ಮಾಹಿತಿ ಮುಖಾಂತರ ಕೊಟ್ಟಾಗ ನೀವು ಸೈನ್ ಹಾಕಿ ಕೊಟ್ಟಿರ್ಬೇಕು ನೀವು ಸದಸ್ಯರುಗಳೆಲ್ಲ ತೀರ್ಮಾನ ಮಾಡಿ.
ಹಾ ಹಾ.
ಅವಾಗ ಅವ್ರು ಸಿ ಸಿ ಅಕೌಂಟ್ ಮಾಡಕ್ ಸಾಧ್ಯ.
ಹೌದು.
ಆ ಸಿ ಸಿ ಅಕೌಂಟ್ ಅಲ್ಲಿವರೆಗೂ ಮಾಡಂಗಿಲ್ಲ.
ಹಾ.
ಅದು ಸಿ ಸಿ ಅಕೌಂಟ್ ಯಾರ ಹೆಸರಲ್ಲಿ ಐತೆ ಅದು ನಿಮ್ಗೆ ಗೊತ್ತಾ?
ಆ ಆ ಉಳಿತಾಯದ ದುಡ್ಡು ಯಾವ ಅಕೌಂಟ್ ಅಲ್ಲಿ ಐತೆ ಅಂತ ಗೊತ್ತಾ?
ಇಲ್ಲ ಸರ್, ಅದು
ನಿಮ್ಮ ಅಕೌಂಟ್ ದುಡ್ಡು ಎಲ್ಲೈತೆ ಅಂತಲೇ ಗೊತ್ತಿಲ್ಲ.
ಉಳಿತಾಯ ದುಡ್ಡು. ಹೌದು ಸರ್, ಹೌದು.
ಹಾ, ಅದೆಲ್ಲ ಡೀಟೇಲ್ಸ್ ತಗೋಬೇಕು ನೀವು. ಬ್ಯಾಂಕ್ ಅವ್ರು ವೀರೇಂದ್ರ ಹೆಗ್ಗಡೆ ಹೇಳೋರಲ್ಲ, ಬ್ಯಾಂಕಿಂದ ಲೋನ್ ಕೊಟ್ಟಿರೋದು ನಾವು ಕೊಟ್ಟಿಲ್ಲ ಗ್ಯಾರಂಟಿ ಅಂತ ಹೇಳೋರಲ್ಲ ಅಷ್ಟೇ ಅಂತ ಹೇಳೋರಲ್ಲ.
ಹಾ ಸರ್.
ಹಂಗಂತ ಹೇಳದ್ಮೇಲೆ ನೀವು ಬ್ಯಾಂಕಿಂದ ತಾನೇ ಡೀಟೇಲ್ಸ್ ಕೇಳ್ಬೇಕಾಗಿರೋದು.
ಹೌದು ಹೌದು ಸರ್.
ಇವ್ರಿಗೆ ಕ್ಯಾಶ್ ಯಾಕೆ ಕೊಡ್ತಾ ಇದ್ದೀರಾ?
ಅದಕ್ಕೆ ಇವ್ರಿಗೆ ಕಟ್ತಾನೆ ಇದೀವಲ್ಲ ಕೆಲವ್ರು ನಾವ್ ಹೇಳ.
ಎಲ್ಲ ಕ್ಯಾಶ್ ಎಲ್ಲಾರು ಕಟ್ಟೋದ ಇದೈತೆ ಆರ್ ಬಿ I ಇದ್ರಲ್ಲಿ ಐತಾ? ವಾರ ವಾರ ಕಲೆಕ್ಷನ್ ಮಾಡೋದ್ ಏನಾರ ಐತಾ?
ಹಾ ಸರ್. ಇಲ್ಲ ಇಲ್ಲ ಸರ್, ಅದಕ್ಕೆ ನಾನು ಕೇಳ್ದೆ, ಇಲ್ಲೆಲ್ಲ ಹೇಳ್ದೆ ಕೆಲವ್ರಿಗೆ, ಇಲ್ಲ ಅದೆಲ್ಲ ಸುಳ್ಳು, ಧರ್ಮಸ್ಥಳದ ದುಡ್ಡು ಧರ್ಮ ಕಟ್ಬೇಕು ಹಂಗೆ ಹಂಗೆ ಅಂತಂದ್ರು.
ಹ್ಮ್. ಹಾ. ಮತ್ತೆ ಧರ್ಮಸ್ಥಳ ದುಡ್ಡಿಗೆ ಸುಪ್ರಿಯ ಆರ್ಡರ್ ಬಂದ್ಮೇಲೆ ಯಾಕೆ ಅಲ್ಲಿ ಮನ್ನಾ ಆಗೈತೆ? ಇವ್ರು ಯಾಕೆ ಕೆಲಸ ಮಾಡ್ಕೊಂಡು ಇವ್ರು ಸಂಬಳ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಇವ್ರು ಯಾಕೆ ತಿಂತವ್ರೆ?
ಹಾ ಅದೇ ಸರ್, ನಾನು ಸೂಪರ್.
ಅಲ್ಲಿಗೆ ಹೋಯ್ತಾ ಇಲ್ಲ ದುಡ್ಡು, ಅಲ್ಲಿ ಕಟ್ತಾ ಇಲ್ಲ, ಅಲ್ಲಿ ಹೋಯ್ತಾ ಇಲ್ಲವೂ ಇಲ್ಲ, ಅಲ್ಲಿ ಮನ್ನಾನು ಆಗೈತೆ.
ಹಾ. ಹ್ಮ್ ಹ್ಮ್.
ಇವರು ಅವತ್ತು ಸುಪ್ರಿಯ ಆರ್ಡ್ರಲ್ಲಿ ಲೈಸೆನ್ಸ್ ಇಲ್ದಾಗ ಎಲ್ಲ ಮನ್ನಾ ಅಂತ ಯಾವಾಗ ಹೇಳಿದ್ರು ಅವತ್ತೇ ಅಲ್ಲಿಗೆ ಅವರು ಇದ್ ಮಾಡ್ಕೊಬಿಟ್ರು.
ಹಾ
ಆದ್ರೆ ಇವ್ರು ಕಲೆಕ್ಷನ್ ಮಾಡ್ಕೊಂಡು ಇಲ್ಲಿ ಸೇವಾ ಪ್ರತಿನಿಧಿ ಇವ್ರು, ಇವ್ರುಗಳು ಮಾತ್ರ ತಿಂತವ್ರೆ, ಇವ್ರು ಅಧಿಕಾರಿಗಳು ಅಷ್ಟೇ.
ಹಾ
ಇವ್ರಿಗೆ ನೀವು ದುಡ್ಡು ಕೊಡ್ತಾ ಇದ್ರೆ ಅವ್ರು ಸಂಬಳ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಇವ್ರು ನಿಮ್ ಮನೆ ಮನೆ ತಕ್ ಬಂದ್ಬಿಟ್ಟು ಕಲೆಕ್ಷನ್ ಮಾಡಿ ಇವ್ರ ಸಂಬಳಕ್ಕೋಸ್ಕರ ತಿನ್ಕತ್ತವ್ರೆ.
ಹಾ ಸರ್. ಹಾ ಸರ್.
ಅದರಿಂದ ನೀವು ಇವ್ರು ಕಟ್ಟೋದ್ರಿಂದ ನಿಮ್ಗೆ ಲಾಭ ಏನಿಲ್ಲ. ಅದ್ ಮುಂದಕ್ಕೆ ನೀವು ಬ್ಯಾಂಕಲ್ಲಿ ಕೊಟ್ಟಿದ್ರೆ ಬ್ಯಾಂಕ್ನವ್ರು ತಿರ್ಗಾ ಬರ್ತಾರೆ. ಈಗ ನೀವು ಒಂದು ಉದಾಹರಣೆಗೆ ಒಂದ್ ಎರಡ್ ಲಕ್ಷ ಸಾಲ ತಗೊಂಡಿದ್ದೀರಾ ಅನ್ಕೊಳ್ಳಿ, ಆ ಎರಡ್ ಲಕ್ಷ ನೀವು ಇವ್ರು ಕಟ್ಟಿ ಎಲ್ಲ ತೀರಿಸಿ ಕ್ಲಿಯರ್ ಮಾಡಾಕ್ತೀರಾ.
ಹಾ ಸರ್. ಹೌದು ಸರ್. ಹಾ
ಆಮೇಲೆ ಉಳಿತಾಯ ದುಡ್ಡು ಮಾಡಿರೋದು ನಿಮ್ದು ಹತ್ತು ಸಾವಿರ ಐದು ಸಾವಿರ ಮಾಡಿರ್ತೀರಾ. ಸ- ಬಡ್ಡಿ ಗಿಡ್ಡಿ ಏನು ಕೊಡ್ದಲೆ, ಸಬ್ಸಿಡಿ ದುಡ್ಡು ಕೊಡ್ದಲೆ, ಬರೀ ಉಳಿತಾಯ ದುಡ್ಡು ನಿಮ್ಗೆ ಕ್ಲಿಯರ್ ಮಾಡಿ ಕ್ಲೋಸ್ ಆಯ್ತು ನಿಮ್ ಲೋನ್ ಅಂತ ಹೇಳ್ತಾರೆ ಅವರು.
ಹೌದು ಸರ್. ಹಾ.
ಅವರು ಸಂಘ ಕೆಲ್ಸದಲ್ಲೇ ಬಿಟ್ಬಿಡ್ತಾರೆ, ಇವರು ಇದ್ರೊಳಗೆ ಇರಲ್ಲ. ಆಮೇಲೆ ಲಾಸ್ಟ್ ಅಲ್ಲಿ ಇವ್ರು ಬ್ಯಾಂಕ್ ಅಲ್ಲಿ ಎರಡ್ ಮೂರ್ ಬ್ಯಾಂಕ್ ಅಲ್ಲಿ ಇವ್ರು ಬ್ಯಾಂಕ್ ಬದಲಾವಣೆ ಮಾಡ್ತಲೇ ಅವ್ರೆ.
ಹ್ಮ್.
ಈಗ ಈ ತಿಂಗಳಲ್ಲಿ ಇದ್ದಿದ್ ಬ್ಯಾಂಕ್ ಇನ್ನೊಂದ್ ಎರಡ್ ತಿಂಗಳಲ್ಲಿ ಬೇರೆ ಬ್ಯಾಂಕ್ ಮಾಡ್ತಾವ್ರೆ. ಎಲ್ಲಾ ಬ್ಯಾಂಕ್ ಅಲ್ಲೂ ನಿಮ್ಮ ಆಧಾರ್ ಕಾರ್ಡು ಪಾನ್ ಕಾರ್ಡು ಬಿಟ್ಟೋಯ್ತಲೆ ಅವ್ರೆ.
ಹೌದಾ ಸರ್.
ಆ ಎಲ್ಲಾ ಬ್ಯಾಂಕ್ ಅಲ್ಲಿ ನಿಮ್ದು ಎರಡ್ ಲಕ್ಷ ಒಂದ್ ಲಕ್ಷ ಸಾಲ ಹಂಗೆ ಹಂಗೆ ಪೆಂಡಿಂಗ್ ನಿಂತ್ಕೊಂಡಿದ್ರೆ ಇವ್ರು ಕಟ್ಟಿಲ್ಲ ಅಂದ್ರೆ ಆ ಬ್ಯಾಂಕ್ನವ್ರನ್ನ ಇವ್ರ ಕೆಲಸ ಬಿಟ್ಟು ಹೋದ್ಮೇಲೆ ನಿಮ್ ಮನೆ ಬಾಗ್ಲಿಗ್ ಬಂದ್ರೆ ನೀವು ಬ್ಯಾಂಕ್ಗೂ ಕಟ್ಬೇಕಾಯ್ತದೆ, ಇವ್ರು ಕಟ್ಟಿರೋ ದುಡ್ಡು ನೀವು ಲುಕ್ಸಾನ್ ಆಯ್ತದೆ.
ಹಾ ಸರ್. ಹಾ ಹಾ ಸರ್, ಅದೇ ಈಗ.
ಇವ್ರಿಗೆ ನೀವು ಎರಡ್ ಲಕ್ಷ ಕಟ್ಟಿ ಕ್ಲಿಯರ್ ಮಾಡಾಕಿರ್ತೀರ, ನಮ್ದು ಲೋನ್ ಕ್ಲಿಯರ್ ಆಗೋಯ್ತು ಅಂತ.
ಹಾ ಸರ್.
ಅದೇ ಎರಡು ಲಕ್ಷ ಅಲ್ಲಿ ಎರಡು ಕಡೆ ಬ್ಯಾಂಕ್ ಅಲ್ಲೂ ಎರಡೆರಡು ಲಕ್ಷ ಇದ್ರೆ ನಾಲ್ಕು ಲಕ್ಷನೇ ಆಗೋಯ್ತು.
ಹಾ ಸರ್.
ಅದಕ್ಕೆ ನಿಮ್ ಮನೆಗೆ ಬಂದಾಗ ಬ್ಯಾಂಕ್ನವ್ರು ನೀವು ಕಟ್ಬೇಕಾಯ್ತದೆ. ಅವಾಗ ಏನ್ ಮಾಡ್ತೀರಾ?
ಹ್ಮ್.
ಇವರು ಬ್ಯಾಂಕ್ನವ್ರು ಅನ್ನೋದಕ್ಕೆ ನೀವು ಯಾವ ಆಧಾರ ಐತೆ?
ಇಲ್ಲ ಇಲ್ಲ, ಅದೇ ಸರ್, ಈಗ ಬ್ಯಾಂಕ್ನವ್ರು ಅನ್ನೋದಕ್ಕೆ ಯಾವ ಆಧಾರನೂ ಇಲ್ಲ. ಆಮೇಲೆ ಕರ್ನಾಟಕ ಬ್ಯಾಂಕ್ ಫಸ್ಟ್ ಎಲ್ಲ ಬೇರೆ ಬ್ಯಾಂಕ್ ಅಲ್ಲಿ ಕೊಡ್ತಿದ್ರು, ಈಗ ಎರಡು ವರ್ಷದಿಂದ ಕರ್ನಾಟಕ ಬ್ಯಾಂಕ್ ಮಾಡಿದ್ದಾರೆ.
ಹಾ. ಹಾ. ಅದ್ ಯಾಕೆ ಚೇಂಜ್ ಆಯ್ತವ್ರೆ? ಈಗ ಒಂದು ಸಂಘ ಅಂತ ಓಪನ್ ಮಾಡಿದ್ರೆ ಒಂದು ಸಂಘದಲ್ಲಿ ಆ, ವ್ಯವಹಾರ ಮಾಡೋಕೆ ಪೂರ್ತಿ ಆದ್ರೆ ಅದೇ ಹೆಸರಲ್ಲಿ ಸಂಘ ನಡಿಬೇಕು, ಅವ್ರು ಒಂದೇ ಬ್ಯಾಂಕಲ್ಲಿ ನಡಿಬೇಕು.
ಹಾ.
ಅದೇ ಸಂಘದ ಹೆಸರನ್ನ ಬೇರೆ ಬ್ಯಾಂಕ್ ನೀವು ತಗೊಂಡೋಗಕ್ ಸಾಧ್ಯನಾ?
ಹೌದು ಸರ್.
ಹಾ, ಇಲ್ಲ, ಅದೇ ಈಗ ಎರಡು ವರ್ಷದಿಂದ ಕರ್ನಾಟಕ ನಿಮ್ಗೆ ಎಲ್ಲ ಬ-
ಈಗ ಒಂದು ಉದಾಹರಣೆಗೆ ನಿಮ್ ಪರ್ಸನಲ್ ಅಕೌಂಟ್ಗೆ ಲೆಕ್ಕ ಹಾಕೊಳ್ಳೋಣ. ನಿಮ್ ಪರ್ಸನಲ್ ಅಕೌಂಟ್ ಒಂದು ಎಸ್ ಬಿ I bank ಎಲ್ಲ ಮಾಡಿರ್ತೀರಾ, ಅದ್ರಲ್ಲಿ ಒಂದು ಐದು ವರ್ಷ ವ್ಯವಹಾರ ಮಾಡ್ಕೊಂಡು ಹೋಗಿರ್ತೀರ.
ಹಾ ಹೌದು ಸರ್.
ಅದೇ ಅಕೌಂಟ್ ನಂಬರು ಅದೇ ಅಕೌಂಟನ್ನ ನೀವು ಬರೋಡಾ ಬ್ಯಾಂಕ್ಗೋ ಇಲ್ಲ ಬೇರೆ ಯಾವ ಕಾರ್ಪೊರೇಷನ್ ಬ್ಯಾಂಕ್ಗೋ ಅದೇ ಅಕೌಂಟ್ನ ನೀವು ಟ್ರಾನ್ಸ್ಫರ್ ತಗೊಳಕ್ ಆಯ್ತದ?
ಹೌದು. ಇಲ್ಲ ಇಲ್ಲ, ಆ ತರ ಆಗಲ್ಲ.
ಆ ಥರ ಇವ್ರು ಹೆಂಗೆ ಒಂದೇ ಸಂಘದನ್ನ ಅದೇ ಅಕೌಂಟ್ ನಂಬರು, ಅದೇ ಇದು, ಅದೇ ಸಂಘದ ಗ್ರೂಪು, ಅದೇ ಸಂಘದ ಸದಸ್ಯರು, ಅದೇ ಸಂಘದ ಹೆಸರನ್ನ ಬೇರೆ ಬೇರೆ ಬ್ಯಾಂಕ್ಗೆ ಹೆಂಗ್ ಟ್ರಾನ್ಸ್ಫರ್ ಮಾಡಕ್ ಸಾಧ್ಯ?
ಹ್ಮ್. ಹೌದು ಸರ್. ಹಾ, ಹೌದು ಸರ್, ಆ ತರದ ಮಾಹಿತಿ ಎಲ್ಲ.
ಅದನ್ನ ನೀವೆಲ್ಲ ಆಲೋಚನೆ ಮಾಡಿ ನೋಡಿ.
ಹ್ಮ್, ಹೌದು ಸರ್. ಅದೇ.
ಒಂದು ಅಕೌಂಟ್ ಬುಕ್ ಬೇಗ ಈ ಅಕೌಂಟ್ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಆ ಅಕೌಂಟ್ ನ ಕ್ಲೋಸ್ ಮಾಡ್ಬೇಕು, ಇಲ್ಲ ಕ್ಲೋಸ್ ಮಾಡ್ದಲೆ ಆ ಅಕೌಂಟ್ ಬಿಟ್ಬಿಟ್ಟು ಅದೇ ಸಪರೇಟ್ ಆಗಿ ಬಿಟ್ಟು ಹಾಕ್ಬಿಟ್ಟು ಹೊಸ ಅಕೌಂಟ್ ಓಪನ್ ಮಾಡ್ಬೇಕು ಅಂದ್ರೆ ಹೊಸ ಸಂಘದ ಹೆಸರು ಆಗ್ಬೇಕು, ಹೊಸ ಸದಸ್ಯರು ನೀವು ಹೊಸದಾಗಿ ಸಂಘದ ಡೇಟ್ ಆಗ್ಬೇಕು, ಹೊಸ ನಿರ್ವಹಣೆ ಆಗ್ಬೇಕು, ಹೊಸ ಬುಕ್ ಆಗ್ಬೇಕು, ಹೊಸದೇ ನಿಯಮಗಳು ಬರ್ಬೇಕು.
ಹಾಂ ಸರ್. ಹಾಂ ಸರ್. ಅದೇ ನಮ್ದು ಸರ್, ಅವ್ರು ಕರ್ನಾಟಕ ಬ್ಯಾಂಕಿಂದ ಲೋನ್ ಕೊಟ್ಟಿದ್ವಿ ಅಂತಂದ್ರು. ನಾವ್ದು ನಮ್ದಿರೋದು ಬ್ಯಾಂಕ್ ಆಫ್ ಬರೋಡ, ಬ್ಯಾಂಕ್ ಆಫ್ ಬರೋಡದ್ದು.
ಹಾ ಹಾ
ನಮ್ಮ ಪಾಸ್ಬುಕ್ ಅಕೌಂಟ್ ಇರೋದು ಬ್ಯಾಂಕ್ ಆಫ್ ಬರೋಡದ್ದು. ಅವ್ರು ಹೇಳ್ತಿರೋದು ಕರ್ನಾಟಕ ಬ್ಯಾಂಕಿಂದ ಲೋನ್ ಕೊಟ್ಟಿರೋದು ಅಂತ ಹೇಳ್ತಿದಾರೆ.
ನಿಮ್ಮ ಕರ್ನಾ ಈ ಕರ್ನಾಟಕ ಬ್ಯಾಂಕ್ ಇಂದ ಲೋನ್ ಕೊಟ್ಟಿರೋದ್ಮೇಲೆ ನಿಮ್ಮ ಅಕೌಂಟ್ಗೆ ದುಡ್ಡು, ಪರ್ಸನಲ್ ಅಕೌಂಟ್ಗೆ ದುಡ್ಡು ಹಾಕೋರ ಇಲ್ಲ ಸಂಘದ ಅಕೌಂಟ್ಗೆ ದುಡ್ಡು ಹಾಕೋರ?
ಪರ್ಸನಲ್ ಅಕೌಂಟಿಗೆ ದುಡ್ಡು ಹಾಕವ್ರೆ.
ಪರ್ಸನಲ್ ಅಕೌಂಟ್ಗೆ ದುಡ್ಡು ಹಾಕಕ್ಕೆ ಅಧಿಕಾರ ಆಯ್ತಾ?
ಹೌದು, ಅಂದ್ರೆ ಸಂಘದ ಅಕೌಂಟ್ಗೆ ದುಡ್ಡು ಹಾಕ್ಬೇಕು ಸರ್ ಅದು.
ಹೌದು, ಸಂಘದ ಅಕೌಂಟ್ ಮಾಡಿ ಆ ಸಂಘದ ಅಕೌಂಟ್ ದುಡ್ಡು ಹಾಕಿದ್ರೆ ಆ ಸಂಘದಲ್ಲಿ ನೀವು ಸದಸ್ಯರುಗಳು ಯಾರಿಗ್ ಲೋನ್ ಕೊಡ್ಬೇಕು ಅಂತ ನೀವು ತೀರ್ಪು ಮಾಡ್ಕೊಂಡು ಆ ಲೋನ್ ಯಾರಿಗ್ ಕೊಡ್ಬೇಕು ಅವ್ರಿಗೆ ಡಿಸೈಡ್ ಮಾಡಿ ನೀವು ಚೆಕ್ ಮುಖಾಂತರ ಇದು ಮಾಡಿ ಬ್ಯಾಂಕಲ್ಲಿ ನೀವು ತಗೊಂಡೋಗಿ ಕಟ್ಟಿ ಇಸ್ಕೊಂಬರ್ಬೇಕು.
ಹಾ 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 ಹಾ.
ಈಗ ಸಿರಿ ಶಕ್ತಿಲೆಲ್ಲ ಏನ್ ಮಾಡ್ತಾರೆ, ಆ ಅಕೌಂಟ್ ತಾನೆ ಅವ್ರಿಗೆ ತಾನೆ ಕೊಡ್ತಾರೆ,
ಅವರೆಲ್ಲ ಒಂದ್ ಗುಂಪಿಂದ ಅಕೌಂಟ್ ಮಾಡಿ ಆ ಗುಂಪಿಗೆ ಅಮೌಂಟ್ ಹಾಕ್ತಾರೆ.
ಅಮೌಂಟ್ ಹಾಕ್ತಾರೆ. ಅದ್ರಲ್ಲಿ ಯಾರಿಗ್ ಬೇಕು ಲೋನು ಅಂತ ತೀರ್ಮಾನ ಮಾಡೋದು ಯಾರು? ಸದಸ್ಯರುಗಳು ಯಾರು
ಸದಸ್ಯರುಗಳು ತೀರ್ಮಾನ ಮಾಡಿ ಅವರಿಗೆ ಕೊಡಿಸ್ತಾರೆ, ಯಾರಿಗ್ ಬೇಕು ಅವ್ರಿಗೆ.
ಕೊಡಿಸ್ತಾರೆ ತಾನೆ. ಇವ್ರು ಯಾಕೆ ಆ ತರ ಇದ್ ಮಾಡ್ತಾ ಇಲ್ಲ? ನಿಮ್ ಪರ್ಸನಲ್ ಅಕೌಂಟ್ಗೆ ಯಾಕೆ ದುಡ್ಡು ಹಾಕ್ತಾವ್ರೆ
ಹಾ, ಹೌದು ಹೌದು ಸರ್ ಅದು.
ಅಲ್ವಾ? ಪರ್ಸನಲ್ ಅಕೌಂಟ್ಗೆ ಹಾಕತ್ತಾ ಇದ್ರು ಏನ್ ಪ್ರಯತ್ನ?
ಹೌದು, ಅದು ಪರ್ಸನಲ್ ಅಕೌಂಟ್ಗೆ ಹಾಕ್ತಿರೋದು.
ಹಾ
ಕರ್ನಾಟಕ ಕರ್ನಾಟಕ ಬ್ಯಾಂಕಿಂದ ನಿಮಗೆ ಲೋನ್ ಇರೋದು. ನಾವು ಒಟ್ಟಿಗೆ ನಮ್ದು ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿಗೆ ಹಾಕಿದ್ರು.
ಹಾ, ಬರೋಡ ಬ್ಯಾಂಕಿಗೆ ಹಾಕಕ್ ಸಂಬಂಧ ಹೆಂಗೈತೆ ಅಂತ ನೀವೇನಾರು ಅವರು ಫ್ರೆಂಡ್ಶಿಪ್ ಅಲ್ಲಿ ಏನಾರು ಕೈ ಸಾಲು ಟೈಪ್ ಅಲ್ಲಿ ನೀವು ಹಾಕ್ಸ್ಕೊತಾ ಇದೀರಾ?
ಆ, ಇಲ್ಲ ಇಲ್ಲ.
ಆ ತರನೇ ಆಯ್ತದ. ಇದು ಸಂಘದ ಮುಖಾಂತರ ಆಗಿದ್ರೆ ಸಂಘಕ್ ಬರ್ಬೇಕು. ನಿಮ್ ಪರ್ಸನಲ್ ಗೆ ಅಂದ್ರೆ ನೀವು ಪರ್ಸನಲ್ ಗೆ ವ್ಯವಹಾರಕ್ಕೆ ನೀವು ಹಾಕ್ಸ್ಕೊಂತ ಇದ್ರಿ, ನೀವು ಪರ್ಸನಲ್ ವ್ಯವಹಾರಕ್ಕೆ ಇದ್ ಮಾಡ್ತಾ ಇದೀರಿ ಅನ್ನಂಗ್ ಆಯ್ತು
ಹೌದು ಸರ್. ಹಾ ಸರ್ ಅದು.
ಅಲ್ವಾ? ನೀವೇ ಎಲ್ಲಾನೇ ಆಲೋಚನೆ ಮಾಡಿ ಪ್ರತಿಯಿಂದ.
ಹ್ಮ್ ಹ್ಮ್. ಹಾ ಸರ್, ನೀವ್ ಹೇಳದ್ ಸರಿ. ಆಮೇಲೆ ಆಮೇಲೆ ನಾನು ಹತ್ತು ತಿಂಗಳಿಂದ ಸುಮಾರು ಒಂದ್ ನಲವತ್ತಾರು ಸಾವಿರ ಕಟ್ಟಿದೀನಿ ಕನ್ ಎಲ್ಲವ.
ಹಾ ಹಾ
ಆ ಎರಡ್ ಲಕ್ಷದಲ್ಲಿ ಇನ್ನ ಸರ್ ನಲವತ್ತಾರು ಸಾವಿರ ಕಟ್ಟಿದೀನಿ, ಇನ್ನ ಎಪ್ಪತ್ತಾರು ಸಾವಿರ ಇನ್ನು ತೋರಿಸ್ತಾ ಇದಾರೆ.
ಹಾ ಅದ ತೋರಿಸ್ತಾ ಇದೆ ಅಂದ್ರೆ ಒಂದು ಸ್ಲಿಪ್ ಹಾಕ್ತಾರ ನೋಡಿ, ಅದು ವಾ- ವಾರ ವಾರ ಒಂದು ನಿಮ್ಗೆ ಕಂಪ್ಯೂಟರ್ ಸ್ಲಿಪ್ ಈ ತರ ಹಾಕ್ತಾರೆ ನೋಡಿ.
ಹಾ
ಅದ್ರಲ್ಲಿ ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ಹಿಂಗ ಐದ್ ಲಕ್ಷ, ಐದ್ ಸಾವಿರ ಅಂದ್ಬಿಟ್ಟು ಅದ್ರಲ್ಲಿ ಟೀಪಿಲ್ ತೋರಿಸ್ತಾ ಇರ್ತದ ನೋಡಿ.
ಹಾ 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 ಹಾ
ಅದು ಆ, ನಿಮ್ಮ ಉಳಿತಾಯ ದುಡ್ಡು ಮತ್ತು ನಿಮಗೆ ಸ- ಸರ್ಕಾರದಿಂದ ಬಂದಿರೋ ಸಬ್ಸಿಡಿ ದುಡ್ಡು ಮೂರುವರೆ ಪರ್ಸೆಂಟು, ಮತ್ತೆ ಅದ್ರ ಜೊತೆ ಇವರು ಬೇರೆ ಬೇರೆ ಹಣದ ಕಪ್ಪಣಗಳು ಇವೆಲ್ಲನೂ ಅದ್ರೊಳಗೆ ಹಾಕಿ ಮಡಗ್ತಾವ್ರೆ.
ಹ್ಮ್
ಅದನ್ನ ನೀವು ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ತಗೊಳಕ್ಕಿಲ್ದಂಗೆ ಇವ್ರು ಏನ್ ಮಾಡ್ತಾವ್ರೆ ಅಂದ್ರೆ ನಿಮ್ದು ಸೈನ್ ಹಾಕ್ಸ್ಕೊಂಡವ್ರೆ. ಈ ಅಕೌಂಟ್ ಒಳಗೆ ನಾ ಅವ್ರಿಗೆ ಅಧಿಕಾರ ಕೊಟ್ಟಿದೀವಿ, ನಾವು ಅಧಿಕಾರ ಇಲ್ಲ ನಮ್ದು ಅಂದ್ಬಿಟ್ಟು ನೀವೇ ಖುದ್ದಾಗಿ ಬರ್ಕೊಟ್ಟಿದ್ದೀರಾ ಅವ್ರಿಗೆ.
ಹಾ ಹಾ ಹಾ
ಆ ತರ ಮಾಡವ್ರೆ. ನನ್ನ ಅಕೌಂಟ್ ಒಳಗೆ ಅವ್ರು ವ್ಯವಹಾರ ಮಾಡ್ಬೋದು, ಆದ್ರೆ ಆ ನನ್ನ ಅಕೌಂಟ್ ಅಲ್ಲಿ ನಾನ್ ಚೆಕ್ ಮಾಡಕ್ ನನಗೆ ಅಧಿಕಾರ ಇಲ್ಲ ಅಂದ್ಬಿಟ್ಟು ನೀವು ಈ ಸದಸ್ಯರುಗಳು ಬರ್ಕೊಟ್ಟಿದ್ದೀರಾ. ಆ ರೀತಿ ಅವ್ರು ಮಾಡವ್ರೆ. ಆದ್ರೆ ನಿಮ್ಗೆ ನಿಮ್ಗೆ ಗೊತ್ತಿಲ್ಲ ನೀವು ಬರ್ಕೊಟ್ಟಿರೋದು.
ಹಾ
ಆ ತರ ಮಾಡ್ಕೊಂಡು ಆ ಸ- ಅದೇನೆ ಸಿ ಸಿ ಅಕೌಂಟ್ ಅವರು ಅವ್ರ personal account C C account ಅಂತ ಅವ್ರಿಗೆ ಮಾಡ್ಕೊಂಡಿರೋದು ಅದು.
ಹಾ
ಆ ಅಕೌಂಟ್ ಒಳಗೆ ನಿಮ್ಮ ಸೈನ್ ಹಾಕ್ಸ್ಕೊಂಡು ನೀವು ತಗೊಳಕ್ ಏನು ಇಲ್ದಂಗೆ ಅವ್ರು ವ್ಯವಹಾರ ಮಾಡ್ಕೊಂಡು ಅದನ್ನೇ ದುಡ್ಡು ನಿಮ್ಮ ಇದ್ರಲ್ಲಿ ಇಟ್ಕೊಂಡು ಅವ್ರು ಯಾವ ಎಲ್ಲಾ ತರ ವ್ಯವಹಾರ ಮಾಡ್ತಾವ್ರೆ.
ಹಾ ಸರ್. ಹಾ ಸರ್, ಅದೇ ಬ್ಯಾ ಈಗ ಅದು ನ್ಯಾ- ಇದು ಕೋರ್ಟ್ ಇಂದ ನ- ತೀರ್ಮ ಇದು ಮನ್ನಾ ಅಂತ ಮಾಡಿರೋದು, ಅದು ಪೇಪರ್ಸ್ ಏನಾದ್ರು ಆ, ಇದೆಯಾ ಸರ್ ಅದು?
ಅದ್ನ ಹಾ ಅದೇ ಅದೇ ಸುಪ್ರೀ ಆರ್ಡರ್ದು ಐತೆ ಪೇಪರ್ಸು.
ಹಾ ಸರ್.
ನಿಮ್ಮ ಊರಿಂದ ಗ್ರೂಪ್ ಮಾಡಿ, ಆ, ಇದು ಸೌಜನ್ಯ ಶಕ್ತಿ ಆ, ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಅಂದ್ಬಿಟ್ಟು ಒಂದು ಗ್ರೂಪ್ ಮಾಡಿ.
ಹಾ ಸರ್.
ನಿಮ್ಮ ಊರವರು ನೊಂದಿರೋರು ಎಲ್ಲಾನು ಒಂದು ಗ್ರೂಪ್ ಮಾಡಿ.
ಹಾ ಸರ್.
ಆ ಗ್ರೂಪ್ ಅಲ್ಲಿ ನಾನು ಆ ಡಾಕ್ಯುಮೆಂಟ್ ಎಲ್ಲಾನು ಹಾಕ್ತೀನಿ.
ಹಾ
ಈಗ ನಿಮ್ದು ಇದು ಬ್ಯಾಂಕ್ ಅಕೌಂಟ್ ನಂಬರ್ ತಗೊಂಡು ಬ್ಯಾಂಕ್ ಹೋಗಿ ಚೆಕ್ ಮಾಡಿದ್ನಲ್ಲ, ಅದೊಂದು ಅರ್ಜಿದು ಫಾರಂ ಕಳ ಕಳಿಸ್ತೀನಿ, ಯಾವ ತರ ಅರ್ಜಿ ಬರಿಬೇಕು ಅಂತ.
ಹಾ ಸರ್.
ಅದರಲ್ಲಿ ನಿಮ್ಮ ಅಕೌಂಟ್ ನಂಬರ್ ಬರ್ಬಿಟ್ಟು ನಿಮ್ಗೆ ಇದೆಲ್ಲ ಅರ್ಜಿ ಬರ್ದ್ಬಿಟ್ಟು ನೀವು ಇವತ್ತೇ ಬ್ಯಾಂಕ್ಗೆ ಹೋಗ್ಬಿಟ್ಟು ಎರಡು ಬ್ಯಾಂಕಲ್ಲಿ ಹೇಳೋರಲ್ಲ ಮುಂಚೆ ಒಂದ್ ಎರಡು ಮೂರು ಬ್ಯಾಂಕ್ ಎರಡು ವರ್ಷದ ಹಿಂದೆ, ಆ ಬ್ಯಾಂಕಲ್ಲಿ ಒಂದು ಅರ್ಜಿ ಕೊಡಿ.
ಹಾ ಸರ್. ಹಾ ಸರ್. ಹಾ ಸರ್.
ಈಗ ಹೊಸದಾಗಿರೋ ಅಕೌಂಟ್ ನಂಬರ್ ಅಲ್ಲಿ ಅದಕ್ಕೂ ಅರ್ಜಿ ಕೊಡಿ.
ಹಾ.
ಹಳೇದು ಅಕೌಂಟ್ ನಂಬರ್ ಇದೆಯಾ ಈಗ ಎರಡು ವರ್ಷದ ಹಿಂದೆ ಬೇರೆ ಬ್ಯಾಂಕು ಅಂತ ಹೇಳಿದ್ರಲ್ಲ ಅದ್ರದ್ದು?
ಇಲ್ಲ ಇಲ್ಲ ಸರ್, ಈಗ ಸುಮಾರು ಒಂದ್ ಎರಡು ವರ್ಷದಿಂದ ಒಂದೇ ನಂಬರು, ಒಂದೇ ಅಕೌಂಟು.
ಅಲ್ಲಲ್ಲ, ಅದಕ್ ಮುಂಚೆ ಯಾವ್ದೋ ಬ್ಯಾಂಕಲ್ಲಿ ಕೊಟ್ರು ಅಂತ ಲೋನ್ ಅಂತ ಹೇಳ್ತಾ ಇದ್ರಲ್ಲ.
ಅದು ಅದಕ್ ಮುಂಚೆ ಕೊಟ್ಟಿದ್ದಾರೆ, ಅದ್ರ ಹಳೆ ಬುಕ್ ನೋಡಿ ಹುಡುಕ್ ನೋಡ್ಬೇಕು ಸರ್ ಅದು ಇದು.
ಹಾ, ಅದ್ರಲ್ಲಿ ಒಂದ್ ನಂಬರ್ ಇರ್ತದ ನೋಡಿ, ಅಕೌಂಟ್ ನಂಬರ್.
ಹಾ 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 ಸರ್.
ಆ ಅಕೌಂಟ್ ನಂಬರ್ಗೂ ಆವಾಗ ಆ ಬ್ಯಾಂಕಲ್ಲೂ ಕೊಡಿ. ಈ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕೊಂಡು ಇದೇ ಈ ಬ್ಯಾಂಕಿಗೂ ಕೊಡಿ.
ಹಾ ಸರ್.
ಅಲ್ಲಿ ಬ್ಯಾಂಕ್ ಅಲ್ಲಿ ಅವರು ತಗೊಂಡಾಗ ಸತ್ತ ಇದ್ ಮಾಡ್ಲಿಲ್ಲ ಅಂದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡ್ಬಿಡಿ ಆ ಬ್ಯಾಂಕ್ಗೆ.
ಅಂದ್ರೆ ಹ್ಮ್ ಮುಂಚೆ
ಅದೇ ರಿಜಿಸ್ಟರ್ ಪೋಸ್ಟ್ ಮಾಡ್ಬಿಟ್ಟು ಕಾಪಿ ಮಾಡಿ ಕಳಿ ರಿಜಿಸ್ಟರ್ ಮಾಡಿರೋದ.
ಹಾ
ನಿಮ್ಗೆ ಅಲ್ಲಿ ನಿಮ್ಗೆ ಲೋನ್ ಇದ್ರೆ ಏನಿದ್ರು ಎಲ್ಲ ಡೀಟೇಲ್ಸ್ ನಿಮ್ಗೆ ಬರ್ತದೆ.
ಹಾ ಫಸ್ಟ್ ಸರ್
ಲೋನ್ ರಿಜಿಸ್ಟರ್ ಪೋಸ್ಟ್ ಆರ ಮಾಡ್ಬೋದು, ಇಲ್ಲ ಪಕ್ಕದಲ್ಲೇ ಇದ್ರೆ ಬ್ಯಾಂಕ್ಗೂ ರಿಜಿಟ್ ಕೊಟ್ಟು ಮ್ಯಾನೇಜರ್ನ ವಿಚಾರಿಸ್ಬೋದು.
ಯೂನಿಯನ್ ಬ್ಯಾಂಕ್ ಅಲ್ಲಿ ಮಾಡಿದ್ದಾರೆ ಮುಂಚೆ.
ಆ ಅಕೌಂಟ್ ನಂಬರ್ ಬರ್ದಿದ್ರೆ ಹಳೆ ಬುಕ್ಕಲ್ಲಿ ನೋಡಿ.
ಹಾ, ಅದೇ ನಂಬರ್ ಇದೆ ಸರ್, ಆಗ್ಲೂ ಅದೇ ನಂಬರ್ ಇದೆ, ಈಗ ಕರ್ನಾಟಕ ಬ್ಯಾಂಕ್ ಮಾಡಿದ್ಮೇಲೂ ಅದೇ ನಂಬರ್ ಇದೆ.
ಎರಡು ಬ್ಯಾಂಕ್ಗೂ ಒಂದೇ ಅಕೌಂಟ್ ನಂಬರ್ ಬರ್ತದ?
ಹಾ ಸರ್, ಅದೇ. ಎರಡ್ ಬ್ಯಾಂಕ್.
ಎರಡಕ್ಕೂ ಈಗ ವ- ಕರ್ನಾಟಕ ಬ್ಯಾಂಕ್ಗೂ ಇದ್ರ ಬ್ಯಾಂಕ್ಗೂ ಎರಡಕ್ಕೂ ಒಂದೇ ಅಕೌಂಟ್ ಕೊಡ್ತಾರ ನಂಬರ? ಬ್ಯಾಂಕ್ ಒಂದೇ ತರ ಬ್ಯಾಂಕ್ ಆದ್ರೆ ಏನೋ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳ್ಬೋದು.
ಹಾ ಇಲ್ಲ ಸರ್ ಅದು.
ಆ, ಕರ್ನಾಟಕ ಬ್ಯಾಂಕು ಕರ್ನಾಟಕ ಬ್ಯಾಂಕ್ ಬೇರೆ ಬೇರೆ ಬ್ಯಾಂಕು ಗ್ರಾಮ ಬೇರೆ ಬೇರೆ ಊರಲ್ಲಿ ಐತೆ ಅಂದ್ರೆ ಈ ಬ್ಯಾಂಕಿಂದ ಆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಕೊಡ್ಬೋದು. ಬ್ಯಾಂಕ್ ವ್ಯತ್ಯಾಸ ಇರುವಾಗ ಕಾರ್ಪೊರೇಷನ್ ಬ್ಯಾಂಕು, S B I bank ಈ ತರ ವ್ಯತ್ಯಾಸ ಇರುವಾಗ ಬ್ಯಾಂಕ್ ಬ್ಯಾಂಕ್ ನಂಬರ್ ಅದೇ ಅಕೌಂಟ್ ಚೇಂಜ್ ಮಾಡಕ್ಕಾಯ್ತದ?
ಹಾ ಸರ್. ಇಲ್ಲ ಇಲ್ಲ ಇಲ್ಲ.
ಬೇರೆ ತಾನೇ ನಂಬರ್ ಆಗೋದು.
ಹಾ, ಬೇರೆ ನಂಬರ್ ಚೇಂಜ್ ಮಾಡಿ.
ಒಂದ್ ಹ್ಮ್ ಅದೇ ನಂಬರ್ ಹೆಂಗೆ ಬೇರೆ ಅದಕ್ಕೆ ಹೋಯ್ತದ ಇನ್ನೊಂದು ಅಕೌಂಟ್ ಇದಕ್ಕೆ?
ಹ್ಮ್, ಅದೇ ನಮ್ದು.
ನೋಡಿ, ಅವೆಲ್ಲಾನು ಕನ್ಫ್ಯೂಸ್ ಆಯ್ತು. ನೀವು ಪ- ಈಗ ಒಂದು ಆಯ್ ಅಂತ ಕಳಿಸಿ, ಅರ್ಜಿ ಬರೆಯೋದು ಫಾರಂ ಕಳಿಸ್ತೀನಿ. ಅದ್ರಲ್ಲಿ ಅರ್ಜಿ ಬರ್ಕೊಂಡು ನೀವು ಫಸ್ಟ್ ಬ್ಯಾಂಕ್ಗೆಲ್ಲ ಹೋಗಿ ಚೆಕಪ್ ಮಾಡಿಸಿ.
ಹಾಂ ಸರ್.
ಯಾರು ನೀವು ನೊಂದಿರೋರು ಯಾರು ಇದ್ದೀರೋ ಅವ್ರು ಎಲ್ಲರಿಗೂ ಹೋಗಿ ಅಕೌಂಟ್ ನಿಮ್ ಲೋನ್ ಎಲ್ಲ ಮನ್ನಾ ಆಗೈತೆ, ಅಲ್ಲಿ ಹೋಗ್ಬಿಟ್ಟು ನೀವು ಬ್ಯಾಂಕಲ್ಲಿ ಚೆಕಪ್ ಮಾಡಿ.
ಹಾಂ ಸರ್.
ನಮ್ದು ಲೋನ್ ಎಲ್ಲ ಕಟ್ಟಿ ಕ್ಲಿಯರ್ ಆಗಿದ್ರು ನಮ್ಗೆ ಬಂದು ಈ ತರ ಕಟ್ಟಿ ಕಟ್ಟಿ ಅಂತ ಹಿಂಸೆ ಕೊಡ್ತಾವ್ರೆ, ನಮ್ದು ಎಷ್ಟೈತೆ ನಮ್ಗೆ ಡೀಟೇಲ್ಸ್ ಕೊಡಿ, ನಾವು ಕಟ್ಕೊಂಡು ಹೋಗಕ್ಕೆ ಅಂತ ಬ್ಯಾಂಕಲ್ಲಿ ಅರ್ಜಿ ಹಾಕಿ ಅರ್ಜಿ ಹಾಕೋದು ಫಾರಂ ಕಳಿಸ್ತೀನಿ.
ಹಾಂ ಸರ್. ಹ್ಞೂ. ಹಾಂ ಸರ್, ಕಳಿಸಿ ಸರ್, ಓಕೆ.
ಹಾ, ಇವತ್ತೇ ಮೀಟ್ ಆಗಿ ನಿಮ್ಗೆ ಅವಾಗ್ಲೇ ಗೊತ್ತಾಯ್ತದರಲ್ಲಿ.
ಹಾಂ ಸರಿ ಸರ್.
ಒಂದು ಆಯ್ ಅಂತ ಮೆಸೇಜ್ ಕಳಿಸಿ.
ಹಾಂ sir sir okay sir, okay.
ಹಾ, ಓಕೆ.
ಸರಿ ಸರ್, ಆಯ್ತು.
ಗ್ರೂಪ್ ಮಾಡಿ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಎಲ್ಲ ಬರ್ತವೆ. ಡಾಕ್ಯುಮೆಂಟ್ ಮುಖಾಂತರ ಡಾಕ್ಯುಮೆಂಟ್ ಎಲ್ಲ ಕಳಿಸ್ತೀವಿ ಗ್ರೂಪ್ ಇದ್ರೆ.
ಹಾಂ ಸರ್, ಓಕೆ, ಗ್ರೂಪ್ ಮಾಡಿ ಮಾ ಸದಸ್ಯರ ಹತ್ರ ಮಾತಾಡಿ ಗ್ರೂಪ್ ಮಾಡಿ ಫೋನ್ ಮಾಡ್ತೀನಿ ಸರ್ ನಿಮಗೆ.
ಮಾಡಿ ಮಾಡ್ಬಿಟ್ಟು ನಮ್ನ ಅಡ್ಮಿನ್ ಮಾಡಿ, ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ ಏನೇನ್ ಬೇಕೋ ಆ ಡಾಕ್ಯುಮೆಂಟ್ ಎಲ್ಲ ಕೊಡ್ತೀವಿ.
ಹಾಂ ಸರ್.
ಆ ಡಾಕ್ಯುಮೆಂಟ್ ನೀವು ಜೆರಾಕ್ಸ್ ತೆಗೆದು ಮಡಿಕೊಬಿಟ್ರೆ ನೀವೇ ಎಲ್ಲ ಪ್ರಶ್ನೆಗಳು ಅವ್ರು ಕೇಳ್ತೀರಾ, ಅವರೇ ನಿಮ್ಮ ಹತ್ರಕ್ಕೆ ಬರ್ದಂಗೆ ಹೋಯ್ತಾರೆ.
ಸರಿ ಸರ್, ಆಯಿತು, ಓಕೆ.
ಓಕೆ ಓಕೆ ಆಯ್ತು.
Okay okay sir.
ಹ್ಮ್.